ಈ purva bhadrapada nakshatra ಗುರುವಿನ ನಕ್ಷತ್ರ. ನಿಮಗೆ ಒಂದು ನಾಯಕತ್ವದ ಗುಣದಲ್ಲಿ ಕೊರತೆ ಉಂಟಾಗ್ತದೆ. ಎಲ್ಲ ಸರಿ ಇರ್ತದೆ, ಈ ನಾಯಕತ್ವದ ಗುಣದಲ್ಲಿ ಕೊರತೆ ಆಗ್ಬೋದು. ಆದರೆ ಈ purva bhadrapada ನಕ್ಷತ್ರದವ್ರಿಗೆ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು, ತಂದೆ ಇದ್ದರೂ ತಂದೆಯ ಪೋಷಣೆ ಕಡಿಮೆ ಆಗ್ತಾ ಬರ್ತದೆ, ಅಥವಾ ತಂದೆಯಿಂದ ದೂರ ಉಳಿದು ಓದ್ಬೋದು, ಕೊರತೆಗಳು ಉಂಟಾಗ್ಬೋದು. ತಂದೆಯ ಕೊರತೆ, ತಂದೆಯ ಸಮಾನರಿಂದ ಕೊರತೆ. ಯಾಕೆ? ಸೂರ್ಯನ ದೋಷ ಕಾಡ್ತದೆ. ಈ ಸೂರ್ಯನ ದೋಷ ಕಾಡೋದ್ರಿಂದ ನೋಡಿ ನಾಯಕತ್ವದ ಕೊರತೆ ಬರ್ಬೋದು, ಅಥವಾ ತಂದೆಯ ಪ್ರೀತಿ ಕಡಿಮೆ ಆಗ್ಬೋದು. ತಂದೆ ಇದ್ದರೂ ಅವ್ರಿಗೆ ಮಕ್ಕಳೆಲ್ಲ ಜಾಸ್ತಿ ಜನ ಮಕ್ಕಳಿದ್ದರೂ ಅವ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಅಫ್ಕೋರ್ಸ್ ಖಂಡಿತ ಆಗದೆ ಅದೇ ಥರ ಇದೆ. ಸಾಧ್ಯವಾದರೆ ನೀವು ಸೂರ್ಯನ ಆರಾಧನೆಯನ್ನು ಮಾಡಿ, ಸೂರ್ಯ ಉದಯ ಆಗ್ತಕ್ಕಂಥ ಚಿತ್ರವನ್ನು ನಿಮ್ಮಲ್ಲಿ ಇಟ್ಕೊಳ್ಳಿ. ಓಂ ಭಾಸ್ಕರಾಯ ನಮಃ ಮಂತ್ರಗಳನ್ನು ಹೇಳಿ ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನವಾಗಿ ಕೊಡಿ. ಖಂಡಿತವಾಗಿ ಚಪಾತಿಯನ್ನು ಹಸುಗಳಿಗೆ ಆಗಿಂದಾಗೆ ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ದೋಷ ಪರಿಹಾರ ಅರ್ಥವಾಗ್ತಕ್ಕಂಥದ್ದಿರುತ್ತೆ. ಇಷ್ಟು ಈ ನಕ್ಷತ್ರ ದೋಷ. ಯಾರ್ಯಾರಿಗೆ ಸಮಸ್ಯೆ ಇದೆ ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಧ್ಯವಾದರೆ ಒಂದು ಕೊರಳಲ್ಲಿ ಏಕಮುಖ ರುದ್ರಾಕ್ಷಿ ಅಥವಾ 12 ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಶುಭ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.